ಸರ್ವದಾಂಬಿಕೆ ಸ್ವಾಹಾ
ಸ್ವಾಹಾ.
ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಸ್ವಾಹಾ.
ಗುಣಾಶ್ರಯೇ ಗುಣಮಯೇ ನಾರಾಯಣ ನಮೋಸ್ತುತೆ ಸ್ವಾಹಾ.
ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿಹರೇ ದೇವಿ ನಾರಾಯಣ.
ಓಂ ಏಷಾಂಶ್ಚಿತ್ವಾಶ್ಚಿನ್ನಾಶ್ಚಿನ್ನಗ್ರೆ ವಾಸ್ತುನಾಪರೆ ಶಿವಾಂಶರೇತಮೀಶಾನ್ಯೇವ ದೇವತಾರಿತಾ ಸ್ವಾಹಾ. ಓಂ ಮಹಾದೇಂದ್ರಮಣಾಂಗಾಶ್ಚಿನ್ನಾಸ್ತುನಾಪರೆ ಮಹೋತ್ಸವೇ ಸ್ವಾಹಾ. ಶ್ರೀದೇವಿ ಮಾಹಾತ್ಮ್ಯೇ ಶ್ರೀಜಃ ಶ್ರೀಜಗನ್ಮಾರ್ಪಣಮಸ್ತು. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾಃ ಪ್ರಣತಾಸ್ಮಃ.
ಸಾಂಗಾಯೈ ಸಾಯುಧಾಯೈ ಸಪರಿವಾರಾಯೈ ಅಷ್ಟಾವಿಂಶತಿವರ್ಣಾತ್ಮಿಕಾಯೈ ಮಹಾಲಕ್ಷ್ಮ್ಯೈ ಮಹಾಬಲಿಂ ಸಮರ್ಪಯಾಮಿ ನಮಃ ಸ್ವಾಹಾ.
ಮಹಾಲಕ್ಷ್ಮ್ಯಾ ಇದಂ ನಮಃ.
ಮಹೇಶ್ವರಿ ಸಂಸ್ಕೃತ ಸಂಸ್ಕೃತಾತ್ಮಹಿಂಸೇಖ ಪರಮಾತ್ಮ ಸ್ವಾಹ.
ನಮಃ. ಇಂದು ಸ್ವಾಮಿ ವಿವೇಕಾನಂದ ಪಬ್ಲಿಕ್ ಸ್ಕೂಲ್ನಲ್ಲಿ ನಿನ್ನೆ ಪ್ರಾತಃ ಕಾಲದಿಂದ ಶ್ರೀ ಮಹಾಗಣಪತಿ ಪ್ರಾರ್ಥನೆಯಿಂದ ಪ್ರಾರಂಭವಾಗಿ ವಿಶೇಷವಾಗಿ ಶತಚಂಡಿಯಾಗ ಅಂತ ಕರಿತೀವಿ. 25 ಜನ ವೈದಿಕರಿಂದ 4 ಆವರ್ತಿಯಲ್ಲಿ ಶತಸಂಖ್ಯೆಯಲ್ಲಿ ಶ್ರೀ ಚಂಡಿಕಾ ಸಪ್ತಶತಿ ದುರ್ಗಾ ಸಪ್ತಶತಿಯ ಪಾರಾಯಣ ನಡೆದು ಅದರ ಒಂದು ಸಾಂಗತವಾಗಿ ಇಂದು ಪ್ರಾತಃ ಕಾಲದಲ್ಲಿ ದೇವತಾರಾಧನೆ ಅಗ್ನಿ ಪ್ರತಿಷ್ಠೆಯ ಮೂಲಕ ಈ ಒಂದು ಶತಚಂಡಿ ಯಾಗ ಅಂತಕ್ಕಂಥದ್ದು ನಮ್ಮ ಈ ವಿದ್ಯಾಸಂಸ್ಥೆಯಲ್ಲಿ ನೆರವೇರಿದೆ. ಇದರ ಒಂದು ಉದ್ದೇಶ ಇಷ್ಟೇ, ನಮ್ಮೆಲ್ಲರಲ್ಲೂ ವಿಶೇಷವಾಗಿ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಸತ್ಪ್ರಜೆಗಳು ಅಂತ ಕರಿತೀವಲ್ಲ, ಆ ಒಂದು ಮಕ್ಕಳಲ್ಲಿ ನಮ್ಮ ಒಂದು ವಿಶೇಷವಾಗಿರ್ತಕ್ಕಂತಹ ಸದ್ವಿಚಾರವನ್ನು, ಸದಾಚಾರವನ್ನು, ಭಕ್ತಿಯನ್ನು, ಸುಶೀಲತೆಯನ್ನು ಬೆಳೆಸ್ತಕ್ಕಂಥ ಒಂದು ಪ್ರಾಮುಖ್ಯತೆಯನ್ನು ಮುಖ್ಯವಾಗಿ ಇಟ್ಟುಕೊಂಡು ಅವ್ರಿಗೂ ಸಹ ನಮ್ಮ ಸನಾತನ ಧರ್ಮದ ತಿರುಳು ಏನಿದೆ ಅನ್ನತಕ್ಕಂಥದ್ದನ್ನು ಈ ಮೂಲಕ ಈಗಲೇ ತಿಳಿಸಿದರೆ, ಸಕಾಲದಲ್ಲಿ ತಿಳಿಸಿದರೆ ಅವರು ಮುಂದೆ ಸತ್ಪ್ರಜೆಗಳಾಗಿ ಈ ಒಂದು ಸ್ವಾಮಿ ವಿವೇಕಾನಂದ ಪಬ್ಲಿಕ್ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂತಹ ಎಲ್ಲ ಮಕ್ಕಳು ಸಹ ನಮ್ಮ ಸ್ವಾಮಿ ವಿವೇಕಾನಂದರು ಹೇಗೆ ಜಗತ್ತಿನಲ್ಲಿಯೇ ಕ್ರಾಂತಿಯನ್ನು ಮೂಡಿಸಿದ್ರೋ ಆ ರೀತಿಯಾಗಿ ಸಾವಿರಾರು ಲಕ್ಷಾಂತರ ಸ್ವಾಮಿ ವಿವೇಕಾನಂದರು ಇಲ್ಲಿ ಬೆಳೆಯೋದಕ್ಕೆ ಅನುಕೂಲವಾಗುತ್ತೆ. ಅಷ್ಟೇ ಅಲ್ಲದೆ ಈ ಯಜ್ಞಗಳನ್ನು ಮಾಡೋದರಿಂದ ಮನಸ್ಸು ಪರಿಶುದ್ಧವಾಗುತ್ತೆ, ಪರಿಸರ ಶುದ್ಧವಾಗುತ್ತೆ. ನಮ್ಮ ಒಂದು ವಿದ್ಯಾಸಂಸ್ಥೆಯಲ್ಲೂ ಸಹ ಇರತಕ್ಕಂಥ ಏನು ಋಣಾತ್ಮಕ ಶಕ್ತಿಗಳೆಲ್ಲ ದೂರವಾಗಿ ಧನಾತ್ಮಕ ಶಕ್ತಿಗಳಿಂದ ಕೂಡಿದ್ದು ಈ ಯಜ್ಞ ಫಲದಿಂದ ಆ ಮಹಾಸರಸ್ವತಿಯ ಸಂಪೂರ್ಣ ಅನುಗ್ರಹ, ಕೃಪಾಕಟಾಕ್ಷ ನಮ್ಮ ವ್ಯವಸ್ಥಾಪಕರ ಮೇಲೆ, ಸಿಬ್ಬಂದಿ ವರ್ಗದ ಮೇಲೆ, ಮಕ್ಕಳ ಮೇಲೆ, ಎಲ್ಲರ ಮೇಲೂ ಇರುತ್ತೆ. ತಾಯಿ ಅಂತಂದರೆ ಮಕ್ಕಳನ್ನು ಕಾಪಾಡ್ತಕ್ಕಂಥವಳು ತಮ್ಮೆಲ್ಲರಿಗೂ ತಿಳಿದೇ ಇದೆ. ಅಂತಹ ಮಹಾಸರಸ್ವತಿಯ ಅಡಿದಾವರೆಗಳಲ್ಲಿ ನಡೆಸಿರ್ತಕ್ಕಂತಹ ಸೇವೆ ವಿಶೇಷವಾಗಿ ಫಲವನ್ನು ಕೊಡುತ್ತೆ. ನಮ್ಮ ಮಕ್ಕಳಲ್ಲಿ, ನಮ್ಮಲ್ಲಿ ಎಲ್ಲರಲ್ಲಿಯೂ ಸಹ ಆ ಭಗವತಿಯ ಒಳ್ಳೆಯ ಗುಣಗಳನ್ನು ಬೆಳೆಸ್ತಾಳೆ. ಅದನ್ನು ನಾವು ಉತ್ತಮವಾಗಿರ್ತಕ್ಕಂತಹ ದೇಶವನ್ನು ನಿರ್ಮಾಣ ಮಾಡೋದಕ್ಕೆ ಸಹಕಾರವಾಗುತ್ತೆ ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದಿನ ದಿವಸಗಳಲ್ಲಿ ಈ ಒಂದು ಕಾರ್ಯಕ್ಕೆ ಮಂಗಳಪ್ರದವಾಗಿರ್ತಕ್ಕಂತಹ ಈ ದೇವತಾ ಕಾರ್ಯಗಳನ್ನು ಮಾಡಿಸ್ತಕ್ಕಂತಹ ಯೋಜನೆಗಳು ಸಹ ಇದೆ. ಅದಕ್ಕೆಲ್ಲ ಭಗವತಿಯ ಕೃಪೆ ನಮ್ಮ ಮೇಲೆ ಇರಬೇಕು ಅಷ್ಟೇ. ಹಾಗಾಗಿ ಈ ಒಂದು ಲೋಕ ಕಲ್ಯಾಣಾರ್ಥವಾಗಿ ಮಾಡಿರ್ತಕ್ಕಂತಹ ಯಜ್ಞದಿಂದ ಎಲ್ಲರಿಗೂ, ಸಮಸ್ತ ಜನರಿಗೂ ಒಳ್ಳೆಯದಾಗಲಿ. ಉತ್ತಮವಾಗಿರ್ತಕ್ಕಂಥ ಮಳೆ, ಬೆಳೆ, ಧನಧಾನ್ಯಗಳು ಎಲ್ಲರಿಗೂ ಸಹ ಸಕಾಲದಲ್ಲಿ ಸಿಗುವಂತಾಗಲಿ. ಸತ್ಪ್ರಜೆಗಳು, ಸದ್ವಿಚಾರಗಳು ನಮ್ಮ ಜನರ ಮನಸ್ಸಿನಲ್ಲಿ ಮೂಡಲಿ. ಯಾವುದೇ ದುಷ್ಟಶಕ್ತಿಗಳಾಗಲಿ, ಯಾವುದೇ ದುರಾಲೋಚನೆಗಳಾಗಲಿ ನಮ್ಮ ಮನಸ್ಸಿನಲ್ಲಿ ಬರದೆ ಆ ಭಗವತಿಯ ಅನುಗ್ರಹ ಸದಾಕಾಲ ಇರಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಯಜ್ಞ ಫಲವನ್ನು ಆ ಒಂದು ಭಗವತಿಯ ಅನುಗ್ರಹದಿಂದ ನಾವೆಲ್ಲರೂ ಸ್ವೀಕಾರ ಮಾಡ್ತಾ ಇದ್ದೇವೆ. ನಮಸ್ಕಾರ.
ಈ ಶತಚಂಡೀಯಾಗದ ಒಂದು ಸಂಕಲ್ಪ ಏನು ಅಂದರೆ, ಲೋಕ ಕಲ್ಯಾಣಾರ್ಥ ಹಾಗೂ ವಿಶ್ವಶಾಂತಿಗಾಗಿ ನಡೆಯತಕ್ಕಂತಹ ಈ ಕಾರ್ಯಕ್ರಮ. ಇದರಲ್ಲಿ ವಿಶೇಷವಾಗಿ ಮಕ್ಕಳ ಜ್ಞಾನಾಭಿವೃದ್ಧಿಗೆ, ಅಂದರೆ ದುಷ್ಟಶಿಕ್ಷಣೆ, ಶಿಷ್ಟ ಪರಿಪಾಲನೆ, ಇದರ ನಿಮಿತ್ತವಾಗಿ ನಡೆದಂಥ ಈ ಯಜ್ಞ ಫಲ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಈ ರಾಜ್ಯಾದ್ಯಂತ, ದೇಶಾದ್ಯಂತ, ವಿಶ್ವದಾದ್ಯಂತ ಇರತಕ್ಕಂತಹ ಎಲ್ಲ ಸರಸ್ವತಿ ಪುತ್ರರಿಗೆ ಲಭಿಸಲಿ ಅಂತ ಹೇಳಿ ನಮ್ಮ ತಾತನವರಾಗಿರ್ತಕ್ಕಂತಹ ನಿವೃತ್ತ ಪ್ರಾಧ್ಯಾಪಕರು, ASB college retired KVM ರವರ ಒಂದು ಆಶೀರ್ವಾದದಿಂದ ಆರಂಭಗೊಂಡಿರ್ತಕ್ಕಂಥ ಈ ಶಾಲೆ ಹಾಗೂ ಈ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಅಂಬರೀಷ್ರವರು, ಇವರ ಇಬ್ಬರ ಒಂದು ಒಡನಾಟದೊಂದಿಗೆ ಈ ಕಾರ್ಯಕ್ರಮ ಅತ್ಯಂತ, ಯಾಕೆಂತಂದರೆ ಈ ವಿಚಾರದಲ್ಲಿ ನಾನು ಹೇಳೋಕ್ಕೆ ಏನೂ ಇಲ್ಲ. ಧಾರ್ಮಿಕ ಕಾರ್ಯಕ್ರಮಗಳನ್ನು, ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಶಾಲೆಗಳಲ್ಲಿ ತೊಡಗಿಸಿ ಇದರ ಬಗ್ಗೆ ನಮ್ಮ ಮಕ್ಕಳಿಗೆ ವಿಚಾರವನ್ನು ತಿಳಿಸ್ತಕ್ಕಂತಹ ಒಂದು ದೂರಾಲೋಚನೆಯನ್ನು ಇಟ್ಕೊಂಡು ಇವತ್ತಿನ ದಿವಸ ಅದಕ್ಕೆ ನಾಂದಿಯನ್ನು ಆಡಿದ್ದಾರೆ. ಯಾಕೆಂತಂದರೆ ನಮ್ಮ ನಮ್ಮ ಮಕ್ಕಳನ್ನು ನಾವು ಬೆಳೆಸ್ತಕ್ಕಂಥ ದಾರಿ ಇವತ್ತಿನ ದಿವಸ, ಯಾಕಂದರೆ ಇವತ್ತು ಏನು ವಿದ್ಯಾರ್ಥಿಗಳಿದ್ದಾರೆ ಅವರು ಮುಂದಿನ ಪ್ರಜೆಗಳಾಗ್ತಾರೆ, ಅವರು ಸತ್ಪ್ರಜೆಗಳಾಗಲಿ ಅನ್ನೋ ಒಂದು ದೂರದೃಷ್ಟಿಯಿಂದ ನಾವು ಈ ಶತಚಂಡೀ ಯಾಗವನ್ನು ನಮ್ಮ ವೈಯಕ್ತಿಕವಾಗಿ ಅಲ್ಲ, ಇದು ಲೋಕಕ್ಷೇಮಾರ್ಥ ಹಾಗೂ ವಿಶ್ವಶಾಂತಿಗಾಗಿ ಮಾಡಿರ್ತಕ್ಕಂಥ ಯಜ್ಞ ಈ ದಿನ ಸಂಪನ್ನವಾಗಿದೆ. ಆದ್ದರಿಂದ ಯಜ್ಞಾತ್ ಭವತಿ ಪರ್ಜನ್ಯ ಅಂತ, ಪರ್ಜನ್ಯ ಮಳೆಯನ್ನು ಯಾವ ಸಮಯದಲ್ಲಿ ನೀಡಬೇಕು ಆ ಸಮಯದಲ್ಲಿ ನೀಡಿ, ಇಲ್ಲಿ ಯಜ್ಞದ ಪೂರ್ಣಾವಧಿ ಆಗಿದ ತಕ್ಷಣ ಪುಷ್ಪವೃಷ್ಟಿಯನ್ನು ಇಟ್ಟು ನಾವು ಮಾಡಿರ್ತಕ್ಕಂಥ ಯಜ್ಞ ಪರಿಸಮಾಪ್ತಿಯಾಗಿದೆ. ಅದರ ಪೂರ್ಣ ಫಲ ಈ ವಿದ್ಯಾಸಂಸ್ಥೆಯ ಮೇಲೆ, ಈ ಲೋಕದ ಮೇಲೆ ಇದೆ ಅಂತಕ್ಕಂಥ ವಿಚಾರವನ್ನು ನಿಮಗೆಲ್ಲರಿಗೂ ನಾನು ತಿಳಿಪಡಿಸ್ತಾ ಇದ್ದೇನೆ. ನಮಸ್ಕಾರ.
ನಮ್ಮ ಅಂಬರೀಷ್ ಅವರು ಸ್ವಾಮಿ ವಿವೇಕಾನಂದ ಸೆಂಟ್ರಲ್ ಶಾಲೆಯಲ್ಲಿ ಶತಚಂಡಿಕಾ ಯಾಗವನ್ನು ಹಮ್ಮಿಕೊಂಡು 2 ದಿನಗಳಿಂದ ಯಾಗವನ್ನು ಮಾಡಿದ್ದಾರೆ. ಈ ಯಾಗದಿಂದ ನಮ್ಮಲ್ಲಿ ಒಳ್ಳೆಯ ಒಂದು ವಿದ್ಯಾ ಕೇಂದ್ರದಲ್ಲಿ ಒಳ್ಳೆಯ ಎಲ್ಲ ಮಕ್ಕಳಿಗೂ ಒಳ್ಳೆಯ ವಿದ್ಯಾಭ್ಯಾಸ ಸಿಗಲಿ, ವಿದ್ಯಾಸಂಸ್ಥೆ ಚೆನ್ನಾಗಿ ಬೆಳೀಲಿ, ಈ ಒಂದು ಧಾರ್ಮಿಕ ಒಂದು ನಂಬಿಕೆ ಮಕ್ಕಳಲ್ಲಿ ಬರಲಿ, ಇದರಿಂದ ಸಂಸ್ಥೆಗೂ ಸಹ ಒಳ್ಳೆಯದಾಗ್ತದೆ, ಮಕ್ಕಳಿಗೂ ಒಳ್ಳೆಯದಾಗ್ತದೆ. ಇಂಥ ಕಾರ್ಯಗಳನ್ನು ಹೆಚ್ಚು ಹಮ್ಮಿಕೊಂಡಾಗ ಇದು ಶಾಲೆ ಬೆಳವಣಿಗೆಗೆ ಪೂರಕವಾಗಿರೋಂಥ ಕಾರ್ಯಗಳಾಗಿರ್ತವೆ. ಇದನ್ನೆಲ್ಲ ಮಾಡುವಂಥ ಶಕ್ತಿ ಆ ದೇವರು ನಮ್ಮ ಅಂಬರೀಷ್ ಅವರು ಜೊತೆಗೆ KVM ಸಾರು ನಮ್ಮ ಎಲ್ಲರಿಗೂ ಗುರುಗಳು, ಅವರ ಒಂದು ಆಶೀರ್ವಾದದಿಂದ ಈ ಕಾರ್ಯಕ್ರಮ ನಡೆಯಿತು ಅನ್ನೋದು ತಿಳಿದು ಬಂತು. ಹಾಗಾಗಿ ಇನ್ನೂ ಇಂಥ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ಎಲ್ಲ ಮಹನೀಯರಿಗೂ, ಎಲ್ಲ ಪತ್ರಕರ್ತರಿಗೂ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಇವತ್ತು ತುಂಬ ಸಂತೋಷದ ದಿವಸ ಅಂತ ನಾನು ತಿಳ್ಕೊತೀನಿ. ಏನಕ್ಕೆ ನಾನು ತುಂಬ ಶಾಲೆಗಳವರು ಪರಿಚಯ ಇದ್ದಾರೆ. ಯಾವ ಶಾಲೆಗಳವರು ಈ ಥರ ಒಂದು ದೊಡ್ಡ ಯಾಗನ ಮಾಡಲ್ಲ. ಏನಕ್ಕೆ ಅಂದರೆ ಅವರು ಇಷ್ಟು ಜವಾಬ್ದಾರಿ ತೊಗೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಅಂಥದ್ರಲ್ಲಿ ನಮ್ಮ ಅಂಬರೀಷ್ ಅವರು ಇಷ್ಟೊಂದು ರಿಸ್ಕ್ ತೊಗೊಂಡು ಅವ್ರ ಮಕ್ಕಳಿಗೋಸ್ಕರ ಮುಂದಿನ ಪೀಳಿಗೆಗೆ ಇದೊಂದು ಪೂಜಾ ಕೈಂಕರ್ಯಗಳು, ಚಂಡಿಕೆ ಯಾಗ ಅಂದರೆ ಹೆಂಗಿರುತ್ತೆ, ಏನಿರುತ್ತೆ, ಯಾವ ರೀತಿ ಮಾಡ್ಬೋದು ಅಂತೇಳ್ಬಿಟ್ಟು ತುಂಬ ಶ್ರಮವಹಿಸಿ ತಮ್ಮ ಮಕ್ಕಳನ್ನ, ಪೇರೆಂಟ್ಸ್ನ, ತಮ್ಮ ಹಿತೈಷಿಗಳನ್ನ ಎಲ್ಲರನ್ನೂ ಕರೆದು ಈ ಒಂದು ಸಮಾರಂಭಕ್ಕೆ ಕರೆದು ಇದು ಮಾಡಿದ್ದಾರೆ. ಅವ್ರಿಗೆ ಚಂಡಿ ಆರೋಗ್ಯ ಐಶ್ವರ್ಯ ಕೊಟ್ಟು ಇಲ್ಲಿ ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆಲ್ಲರಿಗೂ, ಮಕ್ಕಳಿಗೆ ಗುರು ಟೀಚರ್ಸ್ ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ದಿನ ಸ್ವಾಮಿ ವಿವೇಕಾನಂದ ಸೆಂಟ್ರಲ್ ಸ್ಕೂಲ್, ಸ್ವಾಮಿ ವಿವೇಕಾನಂದ ಕೇಂದ್ರೀಯ ವಿದ್ಯಾಲಯದಲ್ಲಿ ನಾವೊಂದು ಶತಚಂಡಿಕಾ ಯಾಗವನ್ನು ನೆರವೇರಿಸಿದ್ದೀವಿ. ಏಕೆ ಅಂದರೆ ಈಗಿನ ಮಕ್ಕಳನ್ನ ಒಂದು ಪರಿಸ್ಥಿತಿಯನ್ನು ನೋಡ್ತಿದ್ರೆ ನಮಗೆ ಎಂಥ ಶಿಕ್ಷಣವನ್ನು ಕೊಡಬೇಕು ಅನ್ನೋದು ಸಮಸ್ಯೆ ಆಗ್ತಾಯಿದೆ. ಮಕ್ಕಳಲ್ಲಿ ವಿನಯ ಅನ್ನೋದನ್ನು ಕಾಣ್ತಾ ಇಲ್ಲ. ಈಗಂತ ಓದು ಬರೀ ಮಾರ್ಕ್ಸ್ಗಾಗಿ ಮಾತ್ರ ಆಗಿದೆ, ಅದರಲ್ಲೂ ಬೇರೆ ಬೇರೆ ಥರ ಆಗ್ತಿದೆ. ಹಾಗಾಗಿ ನಮ್ಮ ಒಂದು ವಿವೇಕಾನಂದರ ಮೂಲ ಉದ್ದೇಶದಂತೆ ಮಕ್ಕಳಿಗೆ ನೈತಿಕವಾದ ಶಿಕ್ಷಣವನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಸಂಸ್ಥೆಯನ್ನು ಪ್ರಾರಂಭಿಸಿದ್ವಿ. ನಮ್ಮ ಗುರುಗಳ ಮತ್ತು ನಮ್ಮ ಹಿತೈಷಿಗಳ ಒಂದು ಸಲಹೆಯಂತೆ, ಅವರ ಮಾರ್ಗದರ್ಶನದಂತೆ ಸಂಸ್ಥೆಯಲ್ಲಿ ನಾವು ಒಂದು ಆಧ್ಯಾತ್ಮಿಕ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಒಂದು ದುರ್ಗಾ ಸಪ್ತಶತಿ ಅಥವಾ ನವದುರ್ಗಾ ಒಂದು ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡ್ವಿ. ಅದರ ಪ್ರಾರಂಭ ಆದಮೇಲೆ ಅದು ಶತ ಚಂಡಿಕಾ ಯಾಗ ಅನ್ನೋ ಒಂದು ಮಟ್ಟಕ್ಕೆ ಅದು ಬೆಳೀತು. ಅದು ಒಂದು ದೇವರ ಕೃಪೆ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ನಮ್ಮ ಒಂದು ಉದ್ದೇಶ ನಮ್ಮ ಮಕ್ಕಳಲ್ಲಿ ದೇಶಾಭಿಮಾನ ಮೂಡಲಿ ಮತ್ತು ದೈವಿಕ ಶಕ್ತಿ ಬರಲಿ ಅವರಿಗೆ, ಮತ್ತು ಅಂಥ ಬುದ್ಧಿಯನ್ನು ಮಹಾತಾಯಿ ಅಂತ ಚಾಮುಂಡಿ ಅಥವಾ ಮಹಾಕಾಳಿ ನಮ್ಮ ಎಲ್ಲ ಮಕ್ಕಳಿಗೂ ಕರುಣಿಸಲಿ ಅಂತ ಕೇಳ್ಕೊಳ್ತಾ ನನ್ನ ಒಂದು ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲರಿಗೂ, ಮುಖ್ಯವಾಗಿ ಅಚ್ಚಣ್ಣ ಅವ್ರಿಗೆ ಮತ್ತು ನಮ್ಮ ಶಾಲೆಯ ಸಿಬ್ಬಂದಿಗಳವರು ಮತ್ತು ಚಂದ್ರು ಅವ್ರಿಗೆ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ತಿಳಿಸ್ತೇನೆ.
ಭ್ಯೋ ನಮಃ. ರತ್ನಾಕರ ದೌತಪದಂ ಹಿಮಾಲಯ ಕಿರೀಟಿನಿ ಬ್ರಹ್ಮರಾಜಶ್ರೀ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಈ ಭಾರತ ದೇವಿಯ ಪದತಲದಲ್ಲಿ ಜನ್ಮಿರ್ತಕ್ಕಂಥ ನಮ್ಮೆಲ್ಲರಿಗೂ ಸಹ ಅನೇಕ ಸಲ ಅನೇಕ ಒಂದು ಸುಯೋಗಗಳು ಸಿಗ್ತಾ ಇರ್ತದೆ. ಅದರಲ್ಲಿ ಇವತ್ತಾಗಿರ್ತಕ್ಕಂಥ ಕಾರ್ಯಕ್ರಮ ಈ ಸುತ್ತಮುತ್ತಲಿನ ಜನಗಳಿಗೆ, ಇಲ್ಲಿನ ಒಂದು ಪರಿವಾರಕ್ಕೆ ಮತ್ತು ಇವರ ಪೋಷಕರಿಗೆ, ವಿದ್ಯಾರ್ಥಿಗಳಿಗೆ ಸಿಕ್ಕಿರ್ತಕ್ಕಂಥ ಒಂದು ಸುದಿನ ಅಂತಕ್ಕಂಥ ಭಾವಿಸ್ತೀವಿ ನಾವೆಲ್ಲ. ಈ ರಾಷ್ಟ್ರ ನಿಂತಿರದೆ ಈ ಆಧ್ಯಾತ್ಮಿಕ ಚಿಂತನೆಯ ಮೇಲೆ. ಪ್ರಪಂಚದಲ್ಲಿ ಒಂದೊಂದು ರಾಷ್ಟ್ರಕ್ಕೂ ಒಂದು ಆತ್ಮ ಅನ್ನೋದಿದೆ. ಈಗ ನಮ್ಮ ದೇಹಕ್ಕೂ ಒಂದು ಆತ್ಮ ಇದೆ. ಆ ದೇಹದ ಆತ್ಮ ಯಾವ ರೀತಿ ಹೇಳುತ್ತೋ ನಾವು ದೇಹ ಆ ರೀತಿ ನಡ್ಕೊಂಡು ಹೋಗುತ್ತೆ. ಅದೇ ರೀತಿ ಯಾವ ರೀತಿ ದೇಹಕ್ಕೊಂದು ಆತ್ಮ ಅನ್ನೋದಿರುತ್ತೋ ಪ್ರತಿ ದೇಶಕ್ಕೂ ಒಂದು ಆತ್ಮ ಅನ್ನೋದಿದೆ. ಉದಾಹರಣೆಗೆ ಫ್ರಾನ್ಸಿನ ಆತ್ಮ ಸೌಂದರ್ಯ, ಇಂಗ್ಲೆಂಡ್ನ ಆತ್ಮ ವ್ಯಾಪಾರ, ಅಮೇರಿಕಾದ ಆತ್ಮ ತಂತ್ರಜ್ಞಾನ, ಭಾರತದ ಆತ್ಮ ಆಧ್ಯಾತ್ಮ. ಈ ಆಧ್ಯಾತ್ಮದ ಚಿಂತನೆ ಇರೋದ್ರಿಂದ ಇವತ್ತು ಈ ರಾಷ್ಟ್ರದಲ್ಲಿ ನಮ್ಮ ಮೇಲೆ ಎಷ್ಟು ಜನ ದಬ್ಬಾಳಿಕೆ ಮಾಡಿದ್ರೂ ಸಹ ತನ್ನತನವನ್ನು ಉಳಿಸ್ಕೊಂಡು ಹೋಗ್ತಾ ಇರೋದಕ್ಕೆ ನಮ್ಮ ರಾಷ್ಟ್ರವೇ ಪ್ರಪಂಚಕ್ಕೆ ಉದಾಹರಣೆ. ಈ ಶಾಲೆ ಹೆಸರು ವಿವೇಕಾನಂದ ವಿದ್ಯಾಕೇಂದ್ರ. ಆ ವಿವೇಕವನ್ನು ಯಾರು ಪಡ್ಕೋಬೇಕು ಅಂತ ಬಯಸ್ತಾರೋ ಅವರು ಈ ವಿದ್ಯಾಕೇಂದ್ರಕ್ಕೆ ಬರ್ತಾರೆ. ವಿವೇಕಾನಂದನ ಎರಡು ಭಾಗ ಮಾಡಿದ್ರೆ ಹೆಸರನ್ನ ವಿವೇಕ ಆನಂದ. ಯಾರು ವಿವೇಕವನ್ನು ಪಡ್ಕೊಳ್ತಾರೋ ಅವರು ಆನಂದವಾಗಿರ್ತಾರೆ, ಯಾರು ಆನಂದವನ್ನು ಬಯಸ್ತಾರೋ ಅವರು ವಿವೇಕವನ್ನು ಪಡ್ಕೊಳ್ತಾರೆ. ಸೊ ಹಾಗಾಗಿ ಈ ಶಾಲೆಗೆ ಬಂದವರು ವಿವೇಕವನ್ನು ಪಡ್ಕೊಂಡು ತಮ್ಮ ಉಜ್ವಲ ಭವಿಷ್ಯತ್ತಿನಲ್ಲಿ ಆನಂದವನ್ನು ಪಡಿಬೇಕು ಅಂತಕ್ಕಂಥ ಅಭಿಲಾಷೆಯೊಂದಿಗೆ ನಮ್ಮೆಲ್ಲರಿಗೂ ಹಿರಿಯರು ಮಾರ್ಗದರ್ಶಕರು ಆಗಿರ್ತಕ್ಕಂಥ ನಮ್ಮ ಬಿದರಗುಪ್ಪೆ ವೆಂಕಟೇಶ್ ಮೂರ್ತಿಗಳ ಆಶೀರ್ವಾದ ಮತ್ತು ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಪ್ರಾರಂಭ ಆಗಿದೆ ಅಂತಕ್ಕಂಥದ್ದು ಕೇಳ್ಪಟ್ಟಿದ್ದೀವಿ. ಜೊತೆಗೆ ನಮ್ಮ ಅಂಬರೀಷ್ ಅವರು ಸಹ ಇದಕ್ಕೆ ಸಾಕಷ್ಟು ಶ್ರಮವನ್ನು ಹಾಕಿ ಈ ಕೇಂದ್ರದಲ್ಲಿ ಒಂದು ಅತ್ಯುನ್ನತವಾದ ಮೌಲ್ಯಾಧಾರಿತ ಶಿಕ್ಷಣವನ್ನು ಕೊಡಬೇಕು ಸಮಾಜಕ್ಕೆ ಅನ್ನೋ ದೃಷ್ಟಿಕೋನದಿಂದ ಇವತ್ತು ಮಾಡಿದ್ದಾರೆ. ಅಪೂರಕವಾಗಿ ಮಕ್ಕಳಿಗೆ ಮೌಲ್ಯವನ್ನು ತುಂಬಿದ ದೃಷ್ಟಿನೇ ಇವತ್ತು ನಡೀತಕ್ಕಂಥ ಆಧ್ಯಾತ್ಮಿಕ ಕಾರ್ಯಕ್ರಮ. ಈ ಆಧ್ಯಾತ್ಮಿಕ ಕಾರ್ಯಕ್ರಮದ ಮುಖಾಂತರ ಎಲ್ಲ ಮಕ್ಕಳಿಗೂ ಸತ್ಪ್ರಜೆ ಆಗಲಿ. ನೋಡಿ, ನಮ್ಮ ಉದಾಹರಣೆ ಏನು ಅಂತಂದ್ರೆ ಜ್ಞಾಪಕ ಬಂದಿದ್ದು ಕೇಳ್ತಾ ಇದ್ದೀನಿ. ನಮ್ಮ ರಾಷ್ಟ್ರ ದೇಶ ಮತ್ತು ಧರ್ಮಕ್ಕೆ ಒಂದಕ್ಕೊಂದು ತುಲನೆ ಹಾಕ್ಕೊಳ್ಳುತ್ತೆ. ನಮ್ಮ ರಾಷ್ಟ್ರ ಇರೋದೇ ಅದೇ ರೀತಿ. ಇವತ್ತು ಮಹಾನ್ ಕ್ರಾಂತಿಕಾರಿ ನಾಯಕ ಚಂದ್ರಶೇಖರ್ ಆಜಾದ್ ಅವರ ಜನ್ಮದಿನ. ಇವತ್ತು ಜನ್ಮದಿನ.
ಒಬ್ಬ ಚಂದ್ರಶೇಖರ್ ಆಜಾದ್ 16 ಪೊಲೀಸ್ ಆಫೀಸರ್ಸ್ನ ತನ್ನ ತುಪಾಯಿಗಳ ಮುಖಾಂತರ ಬ್ರಿಟಿಷರನ್ನ ಎದುರಿಸಿ ಭಾರತದ ಒಂದು ಸ್ವಾತಂತ್ರ್ಯಕ್ಕೆ ಸಾಮ್ರಾಜ್ಯಶಾಹಿಯಾಗಿ ನಿಂತಂಥ ಚಂದ್ರಶೇಖರ್ ಆಜಾದ್ ಜನ್ಮದಿನದಂದು ಇವತ್ತು ಶತಚಂಡಿಕಾ ಯಾಗ ನಡೀತಾ ಇರ್ತಕ್ಕಂಥದ್ದು ಯಾವ ರೀತಿ ಒಂದು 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 ಹೋಲಿಕೆ ಅಂತಕ್ಕಂಥದ್ದು ನಾವು ಯೋಚನೆ ಮಾಡಬೇಕು. ಹಾಗಾಗಿ ಈ ರಾಷ್ಟ್ರ ನಿಂತಿರ್ತಕ್ಕಂಥದ್ದು ದೇಶ ಮತ್ತು ಧರ್ಮದ ಆಧಾರದ ಮೇಲೆ, ಎರಡರ ಮೇಲೆ ನಿಂತಿದೆ. ನಾವು ಎರಡನ್ನೂ ಪಾಲನೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಅಂಬರೀಷ್ ಅವರು ಈ ಶಾಲೆ ಮುಖಾಂತರ ಸಮಾಜಕ್ಕೆ ಕೊಡ್ತಾ ಇದ್ದಾರೆ. ಅವರಿಗೆಲ್ಲ ರೀತಿಯಲ್ಲಿ ಉನ್ನತಿಯನ್ನು ಲಭಿಸಲಿ, ಸರ್ವ ಎಲ್ಲ ಅವರಿಗೆ ಭಗವತಿ ಮತ್ತು ದೇಶ ಅವರೆರಡಕ್ಕೂ ಭಾರತಾಂಬೆ ಆಶೀರ್ವಾದವನ್ನು ಮಾಡಿ ಈ ಸಂಸ್ಥೆ ಉನ್ನತ ರೀತಿಯಲ್ಲಿ ನಡೆಯಲಿ ಅಂತ ಬಯಸ್ತಾರೆ.
ಗುರುರ್ದೇವೋ ಮಹೇಶ್ವರ. ಇಷ್ಟೊತ್ತು ಎಲ್ಲ ಮಹನೀಯರು ಈ ಯಾಗದ ಬಗ್ಗೆ ಮಾತಾಡಿದ್ದಾರೆ. ನಾನೊಂದು ಕೆಲವೊಂದು ಮುಖ್ಯವಾದ ವಿಚಾರ ಮಾತಾಡ್ತೀನಿ. ಸಾಮಾನ್ಯವಾಗಿ ಖಾಸಗಿ ಶಾಲೆಗಳು ಅಂದರೆ ಈಗಿನ ಸಮಾಜ ಮತ್ತು ಈಗಿನ ಕೆಲವು ಜನತೆಗೆ ತುಂಬ ಕೆಟ್ಟದಾಗಿ ನೋಡೋದು ಮಾಡಿಬಿಟ್ಟಿದೆ. ಕೇವಲ ದುಡ್ಡು ಮಾಡೋಕ್ಕಾಗಿ ಖಾಸಗಿ ಶಾಲೆ ಇದ್ದಾವೆ ಅಂತ ತೀರ್ಮಾನ ಮಾಡ್ಕೊಂಬಿಟ್ಟಿದ್ದಾರೆ. ಅವರೆಲ್ಲರಿಗೂ ಒಂದು ಉದಾಹರಣೆ ಈ ನಮ್ಮ ಇವತ್ತಿನ ಕಾರ್ಯಕ್ರಮ. ಖಾಸಗಿ ಶಾಲೆಗಳು ಅಂದರೆ ಕೇವಲ ದುಡ್ಡು ಮಾಡೋಕ್ಕಾಗಿ ಮಾಡ್ತಾಯಿಲ್ಲ, ಮಕ್ಕಳ ಉಜ್ವಲತೆಯನ್ನು ಗಮನದಲ್ಲಿಟ್ಕೊಂಡು ಅವ್ರಿಗೆ ನಮ್ಮ ಧರ್ಮವನ್ನು ಅದ್ರ ಮಹತ್ವವನ್ನು ತಿಳಿಸ್ಬೇಕು ಅನ್ನೋ ಒಂದು ಕಾರ್ಯದಿಂದ ನಮ್ಮ ಅಂಬರೀಷ್ ಸರ್ ಅವರು ಒಂದು ಯಾಗ ಮಾಡಬೇಕಂತ ಪ್ರಯತ್ನ ಪಟ್ಟರು. ನಾವು ಅಂದ್ಕೊಂಡು ಏನು ಯಾಗ ಮಾಡ್ತಾಯಿರು ಇವರು ಅಂತ, ಆದರೆ ಇವತ್ತು ಇದ್ರ ಬೆಲೆ ಗೊತ್ತಾಯಿತು, ಅದ್ರ ಮಹತ್ವ ಏನಿದೆ ಅಂತ. ಖರೆ ಪ್ರಕೃತಿ ಸಹಕರಿಸಿದ್ದು, ನಮ್ಮ ಭಾರತಾಂಬೆ ನಮಗೆ ಆಶೀರ್ವಾದ ಮಾಡಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಎಲ್ಲ ಖಾಸಗಿ ಶಾಲೆಗಳವರು ಕೇವಲ ದುಡ್ಡು ಮಾಡೋಕ್ಕೆ ಇರಲ್ಲ, ಮಕ್ಕಳ ಉಜ್ವಲತೆಯನ್ನು ಕಾಪಾಡ್ತೀವಿ ಮತ್ತು ನಮ್ಮ ಧರ್ಮವನ್ನು ಎತ್ತಿ ಹಿಡಿತೀವಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಮತ್ತು ಪೋಷಕರು ಅಷ್ಟೇ, ಮಕ್ಕಳಿಗೆ ನಾವು ಏನು ಶಾಲೆಯಲ್ಲಿ ಕಲಿಸ್ಕೊಡ್ತೀವಿ ಅದನ್ನು ನಮ್ಮ ಧರ್ಮದ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸಲಿ. ಕೇವಲ ನಮ್ಮಲ್ಲಿ ಮಕ್ಕಳು ಕೆಲವೇ ಗಂಟೆಗಳಿರ್ತವೆ, ಆದರೆ ಪೋಷಕರು ಸಹ ನಮ್ಮ ಜೊತೆ ಭಾಗವಹಿಸಿದೆ ಆದರೆ ನಮ್ಮ ದೇಶವನ್ನು ಯಾರು ಹಿಂದಕ್ಕೆ ತಿರುಗಿ ನೋಡದೆ ಇರೋದ್ರಿಂದ ಮುಂದಕ್ಕೆ ತಗೊಳ್ಳೋ ಜವಾಬ್ದಾರಿ ಕೇವಲ ಖಾಸಗಿ ಶಾಲೆಗಳು ಮಾತ್ರ ಮಾಡೋಕ್ಕೆ ಸಾಧ್ಯ ಅನ್ನೋದು ಕೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.